ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಬಾಳೆಕಾಯಿ ಗೊಜ್ಜಿ ಹೇಗೆ ಮಾಡುವುದು ಅಂತ ನೋಡುವ. ಇವತ್ತು ಅಜ್ಜಿ ಬಾಳೆಕಾಯಿಯ ಗೊಜ್ಜಿ ಮಾಡ್ತಾರಂತೆ. ಹೀಗೆ ಈ ಬಾಳೆಕಾಯಿಯನ್ನು ಕೊರ್ದು ಹಾಕಿ ಸಣ್ಣ ಸಣ್ಣ ಭಾಗ ಹಾಕಿ ಆದ ಮೇಲೆ ಅದನ್ನು ಹಾಕಬೇಕಾದ್ರೆ ಮುಂಚೆಯೇ ಅರ್ಧ ತಪ್ಪಲೆಯಷ್ಟು ನೀರು ತೆಕ್ಕೊಳ್ಬೇಕು. ಅದಕ್ಕೆ ಬಾಳೆಕಾಯಿಯನ್ನು ಕೊರೆದು ತುಂಡು ಮಾಡಿ ಹಾಕಬೇಕು. ಅಜ್ಜಿ ಇವತ್ತು ಬಾಳೆಕಾಯಿಯ ಗೊಜ್ಜಿ ಒಟ್ಟಿಗೆ ಸಾಂಬಾರು ಮಾಡ್ತಿದ್ದಾರೆ. ಅದರಿಂದಲೇ ಸಪ್ರೇಟಾಗಿ ತೆಗೆದು ಬಾಳೆಕಾಯಿಯ ಗೊಜ್ಜಿ ಮಾಡ್ತಾರಂತೆ. ಅದನ್ನು ಹೇಗೆ ಮಾಡ್ತಾರೆ ಅಂತ ನೋಡುವ. ಒಂದು ಪಾತ್ರೆಯಲ್ಲಿ ನಾಲ್ಕು ಗ್ಲಾಸಿನಷ್ಟು ನೀರನ್ನು ಹಾಕಿ ಬಾಳೆಕಾಯಿ ಬಾಳೆಕಾಯಿ ತುಂಡು ಮಾಡಿದಂತಹ ಬಾಳೆಕಾಯಿಯನ್ನು ಬೇಯಲಿಕ್ಕೆ ಇಟ್ಟಿದ್ದಾರೆ. ಈಗ ಬೆಂದಾದ ಮತ್ತೆ ನೋಡುವ ಏನು ಮಾಡ್ತಾರೆ. ಆಗ ಒಲೆಯಲ್ಲಿ ಬೇಯ್ ಬೇಯುತ್ತಿದ್ದಂತಹ ಬಾಳೆಕಾಯಿಯನ್ನು ಸ್ವಲ್ಪ ಗೊಜ್ಜಿಗೆ ಸ್ವಲ್ಪ ಬೇಕಾದಷ್ಟು ಒಂದು ಒಂದು ಬಾಣಲೆಗೆ ತೆಗೆದು ಹಾಕಬೇಕು. ಅದಕ್ಕೆ ನಂತರ ಉಪ್ಪನ್ನು ಹಾಕಬೇಕು. ಒಂದು ಸಣ್ಣ ಪಾತ್ರೆಯಲ್ಲಿ ಮಜ್ಜಿಗೆಯನ್ನು ಮೊದಲು ತಗೊಳ್ಬೇಕು. ಆಮೇಲೆ ಈ ಬಾಣಲೆಯಲ್ಲಿ ತಣಿದಂತಹ ಬಾಳೆಕಾಯಿಯನ್ನು ಪುಡಿ ಮಾಡಿ ನಂತರ ಆ ಮಜ್ಜಿಗೆಗೆ ಹಾಕಬೇಕು, ಮಜ್ಜಿಗೆ ಇದ್ದಂತಹ ಪಾತ್ರೆಗೆ. ಮೆಷಿಗಾದರೆ ಪಕ್ಕ ಹೊಡಿ ಹೋಗ್ತಲ್ಲ ಎಲ್ಲರೂ. ಇದು ಹಾಗಾದ್ರೆ ಮಾಡಲಿ ಅಂತ ಮಾಡಿ ಹಾಗಾದ್ರೆ ಹೊಡಿ ಮಾಡಲಿ ಅಂತ ಸೌಟಿಗೆ ಆಗ ಹೊಡಿ ಹೋಗ್ತದೆ. ಆದಷ್ಟು ಪುಡಿಯನ್ನು ಮಾಡಬೇಕು.
ಒಗ್ಗರಣೆ ಹಾಕಿ, ಮೆಣಸು ಹಾಕಿ.
ಗಟ್ಟಿ ಆಗ್ತದೆ. ಕದೂರಿ ಹಂಗೆ.
ಅಜ್ಜಿ ಮೆಣಸನ್ನು ನುರಿತಿದ್ದಾರೆ. ಈಗ ಸಾಸಿವೆ ಹೊಟ್ಟುತ್ತಾ ಉಂಟು. ಹೊಟ್ಟಿ ಆದ ಮೇಲೆ, ಪೂರ್ತಿ ಹೊಟ್ಟಿ ಆದ ಮೇಲೆ ನಿಂತ ನಂತರ ತೆಗಿಬೇಕು.
ಸುಸ್ತು. ಹ್ಞೂ, ಹೇಳಿ.
ಇದಕ್ಕೆ ಚೂರು ಎಣ್ ಒಂದು ಒಂದು ಚಮಚದಷ್ಟು ಎಣ್ಣೆ ಸಹ ಒಂದು ಒಂದು ಚಮಚದಷ್ಟು ಸಾಸಿವೆ, ಹಾಗೆ ಅದಕ್ಕೆ ಮೆಣಸನ್ನು ಹಾಕಿದ್ದಾರೆ. ಹಾಗೆ ಇಟ್ಟು ಒಲೆಯಲ್ಲಿ ಇಟ್ಟದ್ದು.
ಆಗುತ್ತೆ.
ಈಗ ಗೊಜ್ಜಿ ರೆಡಿಯಾಗಿದೆ. ನೀವು ಇದನ್ನು ಮನೆಯಲ್ಲಿ ಮಾಡಿ ಅಂತ ಹೇಳ್ತೇನೆ. ಈಗ ಗೊಜ್ಜಿ ರೆಡಿಯಾಗಿದೆ. ನೀವು ಇದನ್ನು ಒಮ್ಮೆ ಪ್ರಯ ಮನೆಯಲ್ಲಿ ಮಾಡಿ ಮಾಡಿ ಹೇಗೆ ಆಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋವನ್ನು ನೀವು ಮೊದಲೇ ಸಲ ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. Thank you. Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಬಾಳೆಕಾಯಿ ಗೊಜ್ಜಿ ಹೇಗೆ ಮಾಡುವುದು ಅಂತ ನೋಡುವ. ಇವತ್ತು ಅಜ್ಜಿ ಬಾಳೆಕಾಯಿಯ ಗೊಜ್ಜಿ ಮಾಡ್ತಾರಂತೆ. ಹೀಗೆ ಈ ಬಾಳೆಕಾಯಿಯನ್ನು ಕೊರ್ದು ಹಾಕಿ ಸಣ್ಣ ಸಣ್ಣ ಭಾಗ ಹಾಕಿ ಆದ ಮೇಲೆ ಅದನ್ನು ಹಾಕಬೇಕಾದ್ರೆ ಮುಂಚೆ ಅರ್ಧ ತಪ್ಪಲೆಯಷ್ಟು ನೀರು ತಗೊಳ್ಬೇಕು. ಅದಕ್ಕೆ ಬಾಳೆಕಾಯಿಯನ್ನು ಕೊರೆದು ತುಂಡು ಮಾಡಿ ಹಾಕಬೇಕು. ಅಜ್ಜಿ ಇವತ್ತು ಬಾಳೆಕಾಯಿಯ ಗೊಜ್ಜಿ ಒಟ್ಟಿಗೆ ಸಾಂಬಾರು ಮಾಡ್ತಿದ್ದಾರೆ. ಅದರಿಂದಲೇ ಸಪ್ರೇಟಾಗಿ ತೆಗೆದು ಬಾಳೆಕಾಯಿಯ ಗೊಜ್ಜಿ ಮಾಡ್ತಾರಂತೆ. ಅದನ್ನು ಹೇಗೆ ಮಾಡ್ತಾರೆ ಅಂತ ನೋಡುವ.
ಒಂದು ಪಾತ್ರೆಯಲ್ಲಿ ನಾಲ್ಕು ಗ್ಲಾಸಿನಷ್ಟು ನೀರನ್ನು ಹಾಕಿ ಬಾಳೆಕಾಯಿ ಬಾಳೆಕಾಯಿ ತುಂಡು ಮಾಡಿದಂತಹ ಬಾಳೆಕಾಯಿಯನ್ನು ಬೇಯಲಿಕ್ಕೆ ಇಟ್ಟಿದ್ದಾರೆ. ಈಗ ಬೆಂದಾದ ಮತ್ತೆ ನೋಡುವ ಏನು ಮಾಡ್ತಾರೆ. ಆಗ ಒಲೆಯಲ್ಲಿ ಬೇಯ್ ಬೇಯುತ್ತಿದ್ದಂತಹ ಬಾಳೆಕಾಯಿಯನ್ನು ಸ್ವಲ್ಪ ಗೊಜ್ಜಿಗೆ ಸ್ವಲ್ಪ ಬೇಕಾದಷ್ಟು ಒಂದು ಒಂದು ಬಾಣಲೆಗೆ ತೆಗೆದು ಹಾಕಬೇಕು. ಅದಕ್ಕೆ ನಂತರ ಉಪ್ಪನ್ನು ಹಾಕಬೇಕು. ಒಂದು ಸಣ್ಣ ಪಾತ್ರೆಯಲ್ಲಿ ಮಜ್ಜಿಗೆಯನ್ನು ಮೊದಲು ತಗೊಳ್ಬೇಕು. ಆಮೇಲೆ ಈ ಬಾಣಲೆಯಲ್ಲಿ ತಣಿದಂತಹ ಬಾಳೆಕಾಯಿಯನ್ನು ಹುಡಿ ಮಾಡಿ ನಂತರ ಆ ಮಜ್ಜಿಗೆಗೆ ಹಾಕಬೇಕು, ಮಜ್ಜಿಗೆ ಇದ್ದಂತಹ ಪಾತ್ರೆಗೆ. ಮೆಷಿಗಾದರೆ ಪಕ್ಕ ಹೊಡಿ ಹೋಗ್ತದಲ್ಲ. ಇದು ಹಾಗಾದ್ರೆ ಮಾಡಲಿ ಮಾಡಿ ಹಾಗಾದ್ರೆ ಹೊಡಿ ಮಾಡಲಿ ಅಂತ ಸೌಟಿಲಿ ಆಗ ಹೊಡಿ ಹೋಗ್ತದೆ. ಆದಷ್ಟು ಹುಡಿಯನ್ನು ಮಾಡಬೇಕು.
ಒಗ್ಗರಣೆ ಮೆಣಸು ಹಾಕಿ ಗಟ್ಟಿ ಹೋಗ್ತದೆ ಕದೋಲಿ ಹಂಗೆ.
ಅಜ್ಜಿ ಮೆಣಸನ್ನು ನುರಿತಿದ್ದಾರೆ. ಈಗ ಗೊಜ್ಜು ರೆಡಿಯಾಗಿದೆ. ನೀವು ಇದನ್ನು ಒಮ್ಮೆ ಪ್ರಯ ಮನೆಯಲ್ಲಿ ಮಾಡಿ ಮಾಡಿ ಹೇಗೆ ಆಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋವನ್ನು ನೀವು ಮೊದಲೇ ಸಲ ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. Thank you. ಈಗ ಸಾಸಿವೆ ಹೊಟ್ಟುತ್ತಾ ಉಂಟು.
ಹೊಟ್ಟಿ ಆದ ಮೇಲೆ, ಪೂರ್ತಿ ಹೊಟ್ಟಿ ಆದ ಮೇಲೆ ನಿಂತ ನಂತರ ತೆಗಿಬೇಕು.
ಸುಸ್ತು. ಹ್ಞೂ, ಹೇಳಿ.
ಇದಕ್ಕೆ ಚೂರು ಎಣ್ ಒಂದು ಒಂದು ಚಮಚದಷ್ಟು ಎಣ್ಣೆ ಸಹ, ಒಂದು ಒಂದು ಚಮಚದಷ್ಟು ಸಾಸಿವೆ, ಹಾಗೆ ಅದಕ್ಕೆ ಮೆಣಸನ್ನು ಹಾಕಿದ್ದಾರೆ. ಹಾಗೆ ಇಟ್ಟು ಒಲೆಯಲ್ಲಿ ಇಟ್ಟದ್ದು.
ಆಗುತ್ತೆ.
ಈಗ ಗೊಜ್ಜಿ ರೆಡಿಯಾಗಿದೆ. ನೀವು ಇದನ್ನು ಮನೆಯಲ್ಲಿ ಮಾಡಿ ಅಂತ ಹೇಳ್ತೇನೆ.